ಇತ್ತೀಚೆಗೆ ನಿಮಗೆಲ್ಲರಿಗೂ ಗೊತ್ತಿದೆ, Junior Chamber International India Zone twenty four. ನಾವು ಈಗ ಆಲ್ರೆಡಿ ಈ ವರ್ಷ ಸಹ ಅನೇಕ ಬಾರಿ ಪತ್ರಿಕಾಗೋಷ್ಠಿಗಳನ್ನು ಮಾಡೋದ್ರಿಂದ ಸ್ವಲ್ಪ ಪರಿಚಯ ಆಗಿದೆ ಅಂತ ಭಾವಿಸ್ತೀನಿ. ಸೊ ಪ್ರತಿ ವರ್ಷ ವಲಯ ಮಟ್ಟ ಇಡೀ ಭಾರತದಲ್ಲಿ ಇಪ್ಪತ್ತೊಂಬತ್ತು ವಲಯಗಳಾಗಿ ಅಡ್ಮಿನಿಸ್ಟ್ರೇಷನ್ ಪರ್ಪಸ್ಸಿಗೋಸ್ಕರ ಡಿವೈಡ್ ಆಗಿದೆ. ಸೊ ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೂರು ವಲಯ ಇದೆ, ವಲಯ ಹದಿನಾಲ್ಕು, ವಲಯ ಹದಿನೈದು, ವಲಯ ಇಪ್ಪತ್ತ್ನಾಲ್ಕು. ಸೊ ನಮ್ಮ ವಲಯ ಇಪ್ಪತ್ತ್ನಾಲ್ಕು ಹದಿಮೂರು ಜಿಲ್ಲೆಗಳನ್ನು ಒಳಗೊಂಡಿದೆ. ಶಿವಮೊಗ್ಗ, ಹೊಸಪೇಟೆ, ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ಬಾಗಲಕೋಟೆ, ವಿಜಯನಗರ, ಈ ಈ ರೀತಿಯಾಗಿ ಹದಿಮೂರು ಜಿಲ್ಲೆ, ಹುಬ್ಬಳ್ಳಿ, ಧಾರವಾಡ, ಬೆಳಗಾಮು, ಈ ರೀತಿಯಾಗಿ ಹದಿಮೂರು ಜಿಲ್ಲೆಗಳನ್ನ ಒಳಗೊಂಡಿದೆ. ಪ್ರತಿ ವರ್ಷ ಹೇಗೆ ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಅಂತೀವಿ, ಅದೇ ರೀತಿಯಲ್ಲಿ ವಲಯ ಸಮ್ಮೇಳನ ಪ್ರತಿ ವರ್ಷ ನಡೆಯುತ್ತೆ. ಆ ವಲಯ ಸಮ್ಮೇಳನ ಎರಡು ದಿನಗಳ ಕಾಲ ನಡೆಯುತ್ತೆ. ಮೊದಲನೇ ದಿನ ನಾವು ಹೇಗೆ ನಮ್ಮ ಸಂಘ ಸಂಸ್ಥೆಗಳಲ್ಲಿ G G B meeting, general body A G M ನಡೆಯುತ್ತೆ, ಅದೇ ರೀತಿಯಲ್ಲಿ ಬೆಳಿಗ್ಗೆ ಆ ಒಂದು ಅಧ್ಯಕ್ಷರುಗಳು ಹಾಗೆ ಮತ್ತು ವಲಯ ಅಧ್ಯಕ್ಷ, ವಲಯ ಮಂಡಳಿ ಜೊತೆ ಚರ್ಚೆ ಇರುತ್ತೆ. ಸಂಜೆ ನಾಲ್ಕು ಗಂಟೆಗೆ ಗೋಪಿ ಸರ್ಕಲ್ನಿಂದ ಈ ವರ್ಷದ ವಲಯ ಸಮ್ಮೇಳನ ನಮ್ಮ J C I Shivamogga metro ಅನ್ನೋ ಘಟಕದಿಂದ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಅದರ ಹೆಸರನ್ನು ವಿಜಯ ಪಥ ಅಂತ ಹೆಸರಿಟ್ಟಿದ್ದೀವಿ. ಈ ಒಂದು ವಿಜಯ ಪಥ ಕಾರ್ಯಕ್ರಮದಲ್ಲಿ ನಾಳೆ ಸಂಜೆ ನಾಲ್ಕು ಗಂಟೆಗೆ ಗೋಪಿ ಸರ್ಕಲ್ನಿಂದ ವಲಯಾಧ್ಯಕ್ಷರಾದಂತಹ ಈ ವರ್ಷ ನಮ್ಮ ವಲಯ ಇಪ್ಪತ್ನಾಲ್ಕನ್ನು ಅತ್ಯುತ್ತಮವಾಗಿ ಮುನ್ನಡೆಸಿದಂತಹ J C I senator C A Gaurish Bhargav ಅವರ ಒಂದು ಮೆರವಣಿಗೆ ಇರುತ್ತೆ. ಗೋಪಿ ಸರ್ಕಲ್ನಿಂದ ನಮ್ಮ ವೆನ್ಯೂ, ಅದು ಒಕ್ಕಲಿಗರ ನೂತನವಾಗಿ ನಿರ್ಮಾಣ ಆಗ್ತಾ ಇರುವಂತಹ ಒಕ್ಕಲಿಗರ ಸಮುದಾಯ ಭವನ ಅಲ್ಲಿರುತ್ತೆ. ಅದಾದ ನಂತರ ಐದೂವರೆ ಗಂಟೆಗೆ ಈ ವಲಯ ಸಮ್ಮೇಳನದ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀಯುತ ಮಾಜಿ ಉಪಮುಖ್ಯಮಂತ್ರಿಗಳಾದ ಕೆ ಎಸ್ ಈಶ್ವರಪ್ಪನವರು ಬರ್ತಾ ಇದ್ದಾರೆ. ಅವರು ಕೂಡ ಹಿಂದೆ ಜೆ ಸಿ ಆಗಿದ್ದಂಥವರು. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮಂಜುನಾಥ್ ಭಂಡಾರಿಯವರು, ಎಮ್ ಎಲ್ ಸಿ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಗೆಸ್ಟ್ ಆಫ್ ಆನರ್ಗಳಾಗಿ ಮಾನ್ಯ ಸಂಸದರಂತಹ ಬಿ ವೈ ರಾಘವೇಂದ್ರ ಸರ್, ಹಾಗೆ ಕೆ ಇ ಕಾಂತೇಶ್ರವರು, ಹಾಗೆ Mahabaleshwar N S T businessman ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಬಹಳ ಮುಖ್ಯವಾಗಿ ನಮ್ಮ ವಲಯ ಸಮ್ಮೇಳನದಲ್ಲಿ ಕೀನೋಟ್ ಸ್ಪೀಚ್ ಅಂತ ಇರುತ್ತೆ. ಸೊ ಪ್ರಮುಖ ಭಾಷಣಕಾರರಾಗಿ ಓಂ ಗಣೇಶ್ ಉಪ್ಪುಂದ ಅಂತ, ಅವರು ಆ್ಯಕ್ಟರು, ರೈಟರು, ಮೆಜಿಷಿಯನ್ನು, ಫಿಲಮ್ ಮೇಕರ್ ಕೂಡ ಹೌದು, ತುಂಬ ಯೂಟ್ಯೂಬರ್ ಕೂಡ ಹೌದು, ತುಂಬ ಫೇಮಸ್ ಇರುವಂಥವ್ರು. ಅವರ ಪ್ರಮುಖ ಭಾಷಣಕಾರರಾಗಿ ಅವರು ಬರ್ತಾ ಇದ್ದಾರೆ. ಇವರೆಲ್ಲರ ಉಪಸ್ಥಿತಿಯಲ್ಲಿ ನಾಳೆ ಉದ್ಘಾಟನಾ ಸಮಾರಂಭ ಸಂಜೆ ನಡೆಯುತ್ತೆ. ನಾಡಿದ್ದು ವಲಯಾಧ್ಯಕ್ಷರ ವರದಿ ಹಾಗೆಯೇ ನೂತನ ವಲಯ ಮಂಡಳಿಯ ಆಯ್ಕೆ ಪ್ರಕ್ರಿಯೆ ಇರುತ್ತೆ. ಎರಡು ದಿನಗಳ ಕಾಲ ಈ ಕಾರ್ಯಕ್ರಮಗಳು ನೂತನವಾಗಿ ನಿರ್ಮಾಣವಾಗಿರುವಂತಹ ಒಕ್ಕಲಿಗರ ಸಮುದಾಯ ಭವನ ಹೊಸದಾಗಿ ಪ್ರಾರಂಭ ಆಗಿದೆ. ಹಾಗಾಗಿ ಒಕ್ಕಲಿಗರ ಸಮುದಾಯ ಭವನ, ಅದಕ್ಕಿನ್ನೂ ನಮ್ಮ ಇಲ್ಲೇ ಇದ್ದಾರೆ ಒಕ್ಕಲಿಗ ಸಂಘದ ಡೈರೆಕ್ಟರ್ ಕೂಡ ಸುದರ್ಶನ್ ತಾಯಿಮನಿಯವರು, ಹೆಸರು ಹೆಸರಿಟ್ಟಿಲ್ಲ, ಹಾಗಾಗಿ ಒಕ್ಕಲಿಗರ ಸಮುದಾಯ ಭವನ ಅಂತಲೇ ಹೇಳ್ತಾ ಇದ್ದೀವಿ. ಅಲ್ಲಿ ಆ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಧನ್ಯವಾದಗಳು.